ಇವ್ರ ಪಕ್ಕ ನಿಂತ್ಕೊಂಡು ಹಾಡುವಾಗಲೂ ಹಾಗೆ ಹೆದರ್ಕೊಂಡು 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 ಹಾಡಿದೆ. ಬಟ್ ಅವರೇನಿಲ್ಲ, he was enjoying himself. ಆಮೇಲೆ ಅವರು ಬೆನ್ನು ತಟ್ಟಿದ್ರು. ಕೊನೆಗೆ ಯೂಶ್ವಲಿ ಏನು ಮಾಡ್ತಾರೆ ಅವ್ರು, ಅವರೆಲ್ಲರೂ ತಪ್ಪು ತಪ್ಪಿದರೆ ಅವ್ರಿಗೆ ಗೊತ್ತಾಗಲ್ಲ ನಾವು ತಪ್ಪು ಮಾಡಿದ್ವಿ ಅಂದ್ಕೊಂಡು ನಮಗೆ ಬೈದು ಬಿಡ್ತಾರೆ. ಸೊ ನಾನು ಎಕ್ಸ್ಟ್ರಾ ಕೇರ್ಫುಲ್ಲಾಗಿದ್ದೆ ನಾನು, ಅವರಿಗೆ ಸಿಟ್ಟು ಬರಿಸ್ಬಾರ್ದು, ನನ್ನ ಕಡೆಯಿಂದೇನೂ ತಪ್ಪುಗಳಾಗಬಾರ್ದು ಅಂತ. ಬಟ್ ನನಗೆ ಒಬ್ಬ ಲೆಜೆಂಡ್ ಪಕ್ಕ ನಿಂತ್ಕೊಂಡು ಹಾಡುವಾಗ ನಾನೇನೋ ನನ್ನ ತಂದೆ ಜೊತೆನೋ ಅಥವಾ ಯಾವುದೋ ಇನ್ಯಾವುದೋ ನನ್ನ ಜೂನಿಯರ್ ಆರ್ಟಿಸ್ಟ್ ಜೊತೆನೋ ಅಥವಾ ಯಾವುದೋ ನನ್ನ ಫ್ರೆಂಡ್ ಜೊತೆನೋ ನಿಂತ್ಕೊಂಡು ಹಾಡ್ತಾಯಿದ್ದೀನಿ ಅನ್ನುವಷ್ಟು ಫ್ರೀಡಮ್ಮಲ್ಲಿ ಒಂದು ಮೆಂಟಲ್ ಈಸಲ್ಲಿ ಹಾಡಿದ್ದು ಅಂತಂದರೆ ಅದು S P Balasubrahmanyam ಅವ್ರ ಪಕ್ಕ ನಿಂತು ಹಾಡಿದಾಗ. See, that is how he makes each and every fellow artist, that is how he makes them feel comfortable. ಅವರು ಏನೋ ಜೋಕ್ ಮಾಡ್ತಾರೆ ಹಾಡೋದಕ್ಕೆ ಮುಂಚೆ, ಇನ್ನೇನೋ ಒಂದು ಸುಮ್ಮನೆ ಏನೋ ಒಂದು ಲೈಟ್ ಕಾನ್ವರ್ಸೇಷನ್ ಮಾಡ್ತಾರೆ ನಿಮ್ಮ ಜೊತೆ. ಅದು totally out of the context, ಅದಕ್ಕೂ ಹಾಡಿಗೂ ಆ ಶೋಗೂ ಏನೂ ಸಂಬಂಧನೇ ಇರಲ್ಲ. ಏನೋ ಒಂದು ಸುಮ್ಮನೆ ಛೇಡ್ನ ಅಂತ ಹೇಳ್ತಾರಲ್ಲ, ಏನೋ ಒಂದು ಎಳಿತಾರೆ, ಹಿಂಗೆ ವಿಷಯ ಎಳೆದು ಮಾತಾಡ್ತಾರೆ. ಸೊ ನಮಗೆ ಯಾರ್ದೋ ಒಬ್ಬ ಒಬ್ಬ ಜಾಯಿಂಟ್ ಪಕ್ಕ ನಿಂತ್ಕೊಂಡು ಹಾಡ್ತಿದ್ದೀವಿ ಅಂತ ಅನ್ಸೋದೇ ಇಲ್ಲ. ಆಮೇಲೆ ಹಾಡಿನ ಮಧ್ಯನೂ ಹಾಗೆ, ತುಂಬ ಚೆನ್ನಾಗಿ ಹಾಡಿದ್ರೆ ನಂಗೆ ಎಷ್ಟೋ ಸಲ ಮೈಕ್ ತೊಗೊಂಡು ತಲೆ ಮೇಲೆ ಹಿಂಗೆ ಹೊಡೆದಿದ್ದಾರೆ. ಎಸ್ಪೆಷಲಿ ನಗುವ ನಯನ ಹಾಡುವಾಗ ಅವ್ರಿಗೆ ತುಂಬ ಖುಷಿ ಆದರೆ ತಲೆ ಮೇಲೆ ಹೊಡಿತಾರೆ, ಹಿಂಗೆ ಹಿಂಗೆ ಹೊಡಿತಾರೆ ತಲೆ ಮೇಲೆ. ಆಮೇಲೆ ಎವ್ರಿ ಟೈಮ್ ಸ್ಟೇಜ್ ಮೇಲೆ ಕರೆಯುವಾಗ ನನ್ನ ದತ್ತುಪುತ್ರಿ, ನನ್ನ ಮಾನಸ ಪುತ್ರಿ ಅಂದ್ಬಿಟ್ಟು ಸ್ಟೇಜ್ ಮೇಲೆ ಕರೀತಾರೆ. ಅದು ಯಾವ ಜನ್ಮದ ಪುಣ್ಯನೋ ನಂಗೆ ಗೊತ್ತಿಲ್ಲ, ಇವರೆಲ್ಲ ನನಗೆ ಸಿಕ್ಕಿರುವಂಥದ್ದು. ಸೊ ಬಾಲು ಸರ್ ಜೊತೆ ನಿಂತ್ಕೊಂಡು ಹಾಡೋದು it's always treat. ಅವ್ರು ಹಾಡೋದನ್ನು ಕೇಳೋದಕ್ಕೆ. ಅವ್ರ ವಾಯ್ಸು ಅಂದರೆ ಅದು ಹೇಗೆ ಬರುತ್ತೆ ಅಂದರೆ, ಅವ್ರು ಜಸ್ಟು ಸಾಫ್ಟಾಗಿ ಮಾತಾಡಿದ್ರು it's like it fills the entire auditorium, ಇಷ್ಟು ದೊಡ್ಡದಾಗಿ, it's full. So ಅವ್ರ ಎದುರಿಗೆ ನಾವು ಹಾಡ್ತಾಯಿದ್ರೆ ಎಲ್ಲೋ ಒಂದು ಒಂದು ಬೆಕ್ಕು ಪಿಯಾವ್ ಅಂತ ಕೂಗ್ದಂಗೆ ಇರುತ್ತೆ ಅಷ್ಟೇ ನಮ್ಮ ವಾಯ್ಸು, ಅವ್ರದ್ದಷ್ಟು ದೊಡ್ಡದಾಗಿ ಬರುತ್ತೆ. ಅದೆಲ್ಲ ಅವರೆಲ್ಲ ಒಂದೊಂದೇ ಪೀಸ್ ಅಂತ ಹೇಳ್ತಾರಲ್ಲ, ಗಾಡ್ ಕ್ರಿಯೇಟೆಡ್, ಒಂದೊಂದೇ ಗಂಧರ್ವರನ್ನು ಸಿಂಗಲ್ ಪೀಸ್ ಕ್ರಿಯೇಟ್ ಮಾಡಿ ಲಿಮಿಟೆಡ್ ಎಡಿಷನ್ ಮಾಡಿಬಿಟ್ಬಿಟ್ಟಿದ್ದಾರೆ ಹಾಗೆ. ಸೊ ಇದೆಲ್ಲ ಗ್ರೇಟ್ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ಹಾಡ್ತಾ. ಆಮೇಲೆ ಇನ್ಯಾವ್ದಾರು ಹಾಡು, ಇವ ಯಾವ ಸೀಮೆ ಗಂಡು ಕಾಣಮ್ಮೋ, ಇವನಿಗೆ ನನ್ನ ಸೀರೆ ಮೇಲೆ ಯಾಕೆ ಕಣ್ಣಮ್ಮೋ ಅಂತಂದರೆ ಅವರು ಹಿಂಗಂತಾರೆ. ಆಮೇಲೆ ಸುಮ್ ಆ ಸೀರೆ ಸೆರಗಿನ ತುದಿ ಹಿಂಗೆ ಇಟ್ಕೋತಾರೆ, ಹೀಗೆ ಏನಾರೋ ಕೀಟ್ಲೆ ಮಾಡ್ತಾರೆ. It's fun to sing with him. ತುಂಬ ಟೆನ್ಷನಲ್ಲಿ ಇದ್ದರೆ ನಾವು ಯಾರಾದರೂ ಅವ್ರಿಗೆ he he can feel that. ಆಮೇಲೆ ಟೆನ್ಷನ್ ಮಾಡ್ಕೋಬೇಡ, just put on a smile and sing, this song is yours ಅಂತಾರೆ.